ಭಗವಂತ ಮುನೇಶ್ವರ ಎಲ್ಲರನ್ನೂ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು. ಜೈ ಶ್ರೀರಾಮ್.
ತೆಗ್ದಿದ್ರು ಬಿಡ.
ಒಳ್ಳೆ ಜಾಗದಲ್ಲಿ ಬಂದು ಸೇರ್ಕೊಂಬಿಟ್ಟಿದ್ಯಾ ಆಂಜನೇಯ, ಬಾರೋ ಭಗವಂತ. ಚೂರು ತೆಗಿದೆ ಸಂತೋಷ, ಸಂತೋಷ ನೋಡೋಣ, ಚೂರು ತೆಗಿ ನೋಡೋಣ. ಅದ್ರೊಳಗೆ ಒಬ್ಬಂದು ಐತೆ ಆಲ್ರೆಡಿ, ಅದಕ್ಕೆ ಕೊಡು. ಜೈ ಶ್ರೀರಾಮ್. ತಾಯಿ ಜಗನ್ಮಾತೆ ಎಲ್ಲರನ್ನೂ ಕಾಪಾಡಪ್ಪ. ಓ ಮುನೇಶ್ವರ,
ಈ ಕವರ್ ಇದೆಲ್ಲ, ಕವರ್ ಹತ್ರನೇ ಇದೆ.
ಅಲ್ಲಿ ಅಲ್ಲಿ ಅಲ್ಲೈತೆ ಅಂತ ಹೇಳ್ತಾರೆ.
ಇಲ್ಲಿ ಮೂಲೆಲ್ಲ
ಹಾಂ ಅಣ್ಣ.
ಆ ಕವರ್ ಕೆಳಗಡೆ ಇದೆ ಅಂತ.
ಹ್ಞೂ ಒಂದಿರಲಿ. ಮುನೇಶ್ವರ ಸ್ವಾಮಿ ಕವರೊಳಗೆ ನಾವು ಒಟ್ಟಿಟ್ಬಿಟ್ರು ಹೇಳೋಕ್ಕಾಗಲ್ಲ. ಅಲ್ಲಿಂದ ಆ ಕಡೆ ಈ ಕಡೆ ಎಲ್ಲೂ ಪಾಸ್ ಆಗಿಲ್ಲ, ನೋಡ್ಕೊಂಡೇ ಇದ್ದೀರಾ?
ಇಲ್ಲ ಇಲ್ಲ, ನೋಡ್ಕೊಂಡೆ ನಿಂತಿದ್ದೆ ನಾನು.
ಹಾಂ, ಅಲ್ಲ ಬೇರೆ ಕಡೆ ಎಲ್ಲಾದರೂ ಹೋದರೆ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ. ಹಾಂ, ಬಂಗಾರಿ ಇಲ್ಲೇ ಅವನೇ ನೋಡೋ ಸ್ವಾಮಿ. ಅಮ್ಮ ಜಯ ಆಂಜನೇಯ. ಅವನಿಗಿಂತ ಸ್ವಲ್ಪ ದೊಡ್ಡವನು. ಅಲ್ಲೆಲ್ಲೆಲ್ಲೆಲ್ಲೇ ಬಾರಪ್ಪ. ಹಲೋ, ಎಡೆ ತೆಗ್ದ ಬಾರ ಮುನೇಶ್ವರ ಸ್ವಾಮಿ. ಒಳ್ಳೆ ಜಾಗದಲ್ಲಿ ಬಂದು ಒಳ್ಳೆ ಜಾಗದಲ್ಲಿ ಬಂದು ಸೇರ್ಕೊಂಬಿಟ್ಟಿದ್ಯಾ ಆಂಜನೇಯ, ಬಾರೋ ಭಗವಂತ.
ಫೋಟೋ ತಕ್ಕೊಂಡಿದ್ದೀನಿ, ಎಡೆ ತೆಗ್ದಿದ್ರು ಬಿಡ.
ಚೂರು ತೆಗಿದೆ ಸಂತೋಷ, ಸಂತೋಷ ನೋಡೋಣ, ಚೂರು ತೆಗಿ ನೋಡೋಣ. ಅದ್ರೊಳಗೆ ಒಬ್ಬಂದು ಐತೆ ಆಲ್ರೆಡಿ, ಅದಕ್ಕೆ ಕೊಡು. ಆಹಾ, ಇಬ್ಬರು ಅಲ್ಲಲ್ಲೇ. ಜಯ ಆಂಜನೇಯ. ಭಗವಂತ ಮುನೇಶ್ವರ ಎಲ್ಲರನ್ನೂ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು. ಜೈ ಶ್ರೀರಾಮ್.
ಜಯ ಆಂಜನೇಯ. ನೋಡೋಣ, ಸಂತೋಷ ಎಲ್ಲ ತೆಗೆದಿದ್ದೇನು?
ಅವ್ನು ಬೇಡ ಬೇಡ, ನಾನು ಬೇಡ, ಕಾಸ್ಟ್ಯೂಮ್ ಚೆನ್ನಾಗಿಲ್ಲ ನಂದು.
ಓಕೆ, ಜೈ ಶ್ರೀರಾಮ್. ಬರ್ತೀವಿ ಸರ್. ಓಕೆ, ಬರ್ತೀನಿ ಸಂತೋಷ.
ಅವರು ಕಾಸ್ಟ್ಯೂಮ್ ಮಾಡೋದಿಲ್ಲ.
ಓಕೆ ಅಣ್ಣ, thank you.
Okay, ಜೈ ಶ್ರೀರಾಮ್, ಒಳ್ಳೇದಾಗಲಿ. ಬಾಯ್ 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 ಬಾಯ್.
Jai Shriram, bye bye bye.
ಹಾಂ, ಬರ್ತೀನಿ ಸಂತೋಷ.